ಹೋರಾಟಗಳು, ಇವರೆಲ್ಲ ಮಾಡಿರುವಂತ ಇಟ್ಟಿರುವಂತ ಹೆಜ್ಜೆಗಳಿಗೆ ಒಂದು ಏನ್ ಹೇಳೋದು, 10 ಪ್ರತಿಷ್ಠೆ ನಾವು ಮಾಡಿಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ನಾವಿನ್ನೂ ಹೆಜ್ಜೆ ಇಡ್ತಾ ಇದೀವಿ, ಮುಂದೆ ಬರ್ತಾ ಇದೀವಿ, ಏನೋ ಒಂದು ಜೀವನದಲ್ಲಿ ಮಾಡ್ಬೇಕು ಅಂತ ಅಷ್ಟು ಕಷ್ಟಪಟ್ಟಿದ್ದಾರೆ ಇವರೆಲ್ಲರೂ. ಸೊ ನನಗೆ ನಮ್ಮ ಡೈರೆಕ್ಟರ್ ನಂಜುಂಡೇಗೌಡರು, ನೀವೆಲ್ಲರೂ ಕಾಸಿನ ಸರ ಸಿನಿಮಾ ನೋಡಿದೀರಾ ಅನ್ಕೊಂತೀನಿ. ಬಟ್ ಆ ಸಿನಿಮಾ ಬಗ್ಗೆ ಕೇಳಿದ್ರೆ ಸಿನಿಮಾದ ಕತೆ ಏನ್ ನಾವಿವತ್ತು ಇಲ್ಲಿ ನೋಡ್ತಾ ಇದೀವಿ, ಇದೇ ನನ್ನ ಕಣ್ಮುಂದೆ ಕಾಣ್ತಾ ಇದೆ. ನಾವ್ ಇದೇನ್ ಮಾಡಿದೀವಿ ಸಿನಿಮಾದಲ್ಲಿ ಸರ್, ಇದನ್ನೇ ತೋರಿಸಿದ್ದಾರೆ. ಅಂದ್ರೆ ರೈತ ಕಷ್ಟಪಟ್ಟು ಬೆಳೆ ಬೆಳಿತಾನೆ, ಲಾಸ್ಟಿಗೆ ಮಧ್ಯ ದಳ್ಳಾಳಿ ಬಂದ್ಬಿಟ್ಟು ಅವನೊಂದು ರೇಟ್ ಫಿಕ್ಸ್ ಮಾಡಿ ಅವ್ರಿಗೆ ಮೋಸ ಮಾಡ್ತಾನೆ. ಇವರು ರೈತ ಹೋಗಿ ಜಗಳ ಮಾಡ್ತಾನೆ, ಏನಕ್ಕೆ ಈ ತರ ಮಾಡ್ತಿದ್ಯಾ, ನಾನು ಇಷ್ಟು ರೇಟ್ ಇದೆಯಲ್ಲ, ನೀನ್ ಏನಕ್ಕೆ ಇಷ್ಟು ಕಮ್ಮಿ ಕೊಡ್ತಿದ್ಯಾ ಅಂತ ಹೇಳಿದ್ರೆ ನಿಂಗೆ ಬೇಕಿದ್ರೆ ಕೊಡು, ಇಲ್ಲ ಅಂದ್ರೆ ಹೋಗು ಅಂತ ಕಳಿಸ್ಬಿಡ್ತಾನೆ. ಸೊ ಈ ತರದ್ದು ಕತೆನೇ ಸಿನಿಮಾದಲ್ಲೇ ಅವ್ರು ಆ ತರದ್ ಒಂದ್ ಕತೆ ತೋರಿಸಿದ್ರು. ಅದನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ, ಎಷ್ಟು ಖುಷಿ ಪಡ್ತಿದ್ದಾರೆ ರೈತರು. ಅವ್ರು ತಾವು ಬೆಳೆದಿರುವಂತ ಬೆಳೆನ ಅವರೇ ಡೈರೆಕ್ಟ್ ಕನ್ಸ್ಯೂಮರ್ಸಿಗೆ ಕೊಡೋದು ಎಷ್ಟು ಖುಷಿಯಿಂದ, ಕನ್ಸ್ಯೂಮರ್ಸ್ ಕೂಡ ಎಷ್ಟು ಖುಷಿಯಿಂದ ತಗೊಂಡು ಹೋಗ್ತಾ ಇದ್ದಾರೆ. ಸರ್ ಹೇಳ್ದಂಗೆ, ರಾಜ್ಕುಮಾರ್ ಸರ್ ಕೂಡ ಹೇಳ್ದಂಗೆ, ಕೈಯಲ್ಲಿ ಎತ್ಕೊಳಕ್ ಆಗದೆ ಇದ್ರು ಇಬ್ರು ಲೇಡೀಸ್ ಹೊತ್ಕೊಂಡು ಹೋದ್ರು ಈಗ ಒಂದು ಚೀಲನ. ಖುಷಿ ಆಗುತ್ತೆ ಈ ತರದ್ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದೀನಲ್ಲ ಅನ್ನೋದೇ ಒಂದು ತುಂಬಾ ಖುಷಿ. ನಾವು ಕಾಫಿ ಬೆಳೆಗಾರರು. ಕಾಫಿಗೆ ಒಂದು ಒಳ್ಳೆ ರೇಟ್ ಆಯ್ತು, ಎಲ್ಲ ಓ ತುಂಬಾ ರೇಟ್ ಆಯ್ತು, ತುಂಬಾ ಚೆನ್ನಾಗಾಯ್ತು ಅಂತ. ಬಟ್ ಮತ್ತೆ ಡಿಪ್ ಆಯ್ತು, ಈಗ ಮತ್ತೆ ಕೆಳಗೆ ಹೋಯ್ತು ರೇಟು. ಅದ್ರ ಜೊತೆಗೆ ಈಗೇನು ಬೇರೆ ಬೆಳೆಗಳಿಗೆ ಆಗುತ್ತೆ ಪ್ರಾಬ್ಲಮ್ಸ್, ಆ ತರದ್ದು ಕಾಫಿಗೂ ಅದೇ ತರದ ಇಶ್ಯೂಸ್. ಏನು ಇನ್ನೇನ್ ಫ್ಲವರಿಂಗ್ ಆಯ್ತು ಅಂದಾಗ ಜೋರ್ ಮಳೆ ಬಂದ್ಬಿಡುತ್ತೆ, ಅಲ್ಲಿಗೆ ಫ್ಲವರಿಂಗ್ ಎಲ್ಲ ಡ್ರಾಪ್ ಆಗುತ್ತೆ, ಅಲ್ಲಿಗೆ ಮತ್ತೆ ಕಾಫಿ ನಮಗೆ ನೆಕ್ಸ್ಟ್ ಸೀಸನಿಗೆ ಕಾಫಿ ಕಮ್ಮಿ ಆಗುತ್ತೆ. ಈ ತರ ಪ್ರತಿ ರೈತರಿಗೂ ಅವ್ರದ್ದೇ ಆದ ಕಷ್ಟಗಳಿರುತ್ತೆ, ಅವ್ರದ್ದೇ ಆದ ಹೋರಾಟಗಳಿರುತ್ತೆ. ಅದನ್ನೆಲ್ಲದನ್ನು ಮೀರಿ ಈ ತರದ್ ಒಂದು ಅದ್ಭುತವಾದ ಒಂದು ಬೆಳೆ ಬಂದಾಗ ಅದಕ್ಕೆ ಒಳ್ಳೆ ರೇಟ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇನ್ನೂ ಬೇಜಾರಾಗುತ್ತೆ. ಸೊ ಈ ತರದ್ ಒಂದು ಕಾನ್ಸೆಪ್ಟ್ ಮಾಡಿದ್ದಕ್ಕೆ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರು ಹಾಗೆ ಚುಕ್ಕಿ ಅವರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. ಒಂದ್ ಜೋರ್ ಚಪ್ಪಾಳೆ ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರಿದ್ದೀರಾ ಅವ್ರಿಗೆಲ್ಲರಿಗೂ. ಯಾಕಂದ್ರೆ ಇದಾಗ್ಬೇಕು, ಇದು ಮುಂಚೆನೆ ಆಗ್ಬೇಕಿತ್ತು, ಈಗ ಆಗ್ತಾ ಇದೆ. ಬಟ್ ಇದನ್ನ ಇನ್ನೂ ಇನ್ನೂ ದೊಡ್ಡ ಮಟ್ಟಕ್ಕೆ ಹೇಗೆ ತಗೊಂಡು ಹೋಗ್ತೀರಾ ಅನ್ನೋದು ನೀವ್ ಹೇಳಿ. ಅದಕ್ಕೇನ್ ಸಹಕಾರ ಬೇಕು ನಮ್ ಕಡೆಯಿಂದ ನಾವು ಕೊಡ್ತೀವಿ. ಪಬ್ಲಿಸಿಟಿ ಆಗ್ಲಿ, ಪ್ರಮೋಷನ್ಸ್ ನಮ್ ಕಡೆಯಿಂದ ನಾವು ಮಾಡ್ಕೊಡ್ತೀವಿ. ಬಟ್ ಇದು ನಿಜವಾಗ್ಲೂ ಚಂದ ಅಲ್ವಾ ಸರ್? ಆರ್ಗ್ಯಾನಿಕ್ಲಿ ಬೆಳೆದು ಎಷ್ಟು ನಾವು ನೀವು ನಂಬಲ್ಲ, ಬಿಗ್ ಬಾಸ್ಕೆಟ್ ಅಲ್ಲಿ ಹಾಕೋ first message organic rice, organic ರಾಗಿನ organic, ಏನದು ಆರ್ಗ್ಯಾನಿಕ್ ಅಂತ ಮೊದಲು ಹಾಕಿ ನೆಕ್ಸ್ಟ್ ಹಾಕ್ತೀವಿ. ಬಟ್ ಇಲ್ಲಿ ಆರ್ಗ್ಯಾನಿಕ್ ಜನರೇ ನಮಗೆ ತಂದು ಕೊಡ್ಬೇಕಾದ್ರೆ I think this is the best option. ಎಲ್ಲರೂ ಇದನ್ನ ಯುಟಿಲೈಸ್ ಮಾಡ್ಕೊಳ್ಳೋಣ. ಹೇಗೆ ಅದು ಇನ್ನೂ ನೆಕ್ಸ್ಟ್ ಮಟ್ಟಕ್ಕೆ ಅವ್ರು ಹೇಗೆ ತಗೊಂಡ್ ಬರ್ತಾರೆ ಅನ್ನೋದು ನಾವು ನೋಡೋಣ. ಆದ್ರೆ ನಮ್ ಕಡೆಯಿಂದ ನಾವು ಫುಲ್ ಸಪೋರ್ಟ್ ಮಾಡೋಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ತರದೊಂದು ಕಾರ್ಯಕ್ರಮ ಆಗ್ತಾ ಇದೆ ಅಂತ ಹೇಳಿದ ತಕ್ಷಣ ನಮ್ ಡೈರೆಕ್ಟರ್ ನಂಜುಂಡೇಗೌಡರು, ನಾನ್ ಬರ್ತಾ ಇದ್ದೀನಿ, ನಾನು ಬರ್ತೀನಿ ಸರ್ ಅಂದೆ ನಾನು.
ನಾನು ಬೆಂಗಳೂರಲ್ಲಿ ಇದ್ದೀನಿ, ಒಂದು ಪ್ರೋಗ್ರಾಮ್ ಇದೆ, ಅದಕ್ಕೆ ಈವೆಂಟಿಗೆ ಬಂದಿದ್ದೀನಿ, ನಾನು ಬೆಂಗಳೂರಲ್ಲೇ ಇದ್ದೀನಿ, ನಾನು ಬರ್ತೀನಿ ಅಂದೆ. ಸೊ ಅದಕ್ಕೆ ಅವರು "That will be fantastic, ಬನ್ನಿ" ಅಂತ. ಆಮೇಲೆ ಚುಕ್ಕಿ ಅವ್ರು ಫೋನ್ ಮಾಡಿದ್ರು, ನನಗೆ ಇನ್ವೈಟ್ ಮಾಡಿದ್ರು. ನಂಗೆ ತುಂಬ ಇಷ್ಟ. ನಂಗೇನಂದ್ರೆ ಸರ್ ಸಿನಿಮಾದಲ್ಲಿ ಏನಾಯ್ತು, ಏನು ತೋರಿಸಿದ್ರು, ಅದೇ ನನ್ನ ಜೀವನದಲ್ಲಿ ಆಯ್ತು. ನಾವೇನು ಅನ್ಕೊಂಡಿರ್ಲಿಲ್ಲ. ನಮ್ಮ ತಂದೆ ತಾಯಿ ತುಂಬಾ ಅವರ ಮದ್ವೆ ಆಗಿದ ತಕ್ಷಣ ಬೆಂಗಳೂರಿಗೆ ಬಂದ್ಬಿಟ್ರು. ಸೊ ಕೊಡಗಿನಲ್ಲಿ ತೋಟ ಎಲ್ಲ ನಮ್ಮ ಚಿಕ್ಕಪ್ಪ ನೋಡ್ಕೊಂತಾ ಇದ್ರು. ಅವರು ಕೂಡ ನಾನು 12 ವರ್ಷ ಆದ್ಮೇಲೆ ಹುಟ್ಟಿದ್ದೆ. ನಮ್ಮ ಅಪ್ಪ ಅಮ್ಮಂಗೆ ಮಕ್ಳಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ರು ಅವರು. ಆಮೇಲೆ ನಾನು ಹುಟ್ಟಿದೆ. ಆಮೇಲೆ ಅಯ್ಯೋ ತೋಟ ಮಾಡ್ಬೇಕು, ತೋಟ ಮಾಡ್ಬೇಕು ಅನ್ಕೊಂಡೇ ಇದ್ರು. ಅಷ್ಟೊತ್ತಿಗೆ ನಾನು ದೊಡ್ಡೋಳಾಗ್ಬಿಟ್ಟೆ. ಆಮೇಲೆ ಸಿನಿಮಾ ಆಯ್ತು, ಎಲ್ಲ ಆಯ್ತು. ಆಮೇಲೆ ನನಗನ್ನಿಸ್ತು, ಇಲ್ಲ ತೋಟ ಮಾಡ್ಬೇಕು ಅಂತ. ಕೊನೆಗೆ ನೋಡಿದ್ರೆ ಭುವನ್ ಅವರು, ಇಲ್ಲ ಮದ್ವೆ ಆಗೋಣ, ಮದ್ವೆಗೆ ಮುಂಚೆ ತೋಟ ತಗೊಳ್ಳೋಣ ಅಂತ ಹೇಳಿ. ಸೊ <laughs> ಸರ್ ಸಿನಿಮಾದಲ್ಲಿ ಹೇಗೆ ಎಜುಕೇಟೆಡ್, ನಾವು ಸಿನಿಮಾದಲ್ಲಿ ಏನ್ ತೋರಿಸಿದೀವಿ ಅಂದ್ರೆ, BSc in agriculture ಓದ್ಬಿಟ್ಟು ಅವರು ಯಾವುದೇ ಒಂದು ಗೌರ್ಮೆಂಟ್ ಜಾಬ್ ಇಲ್ಲ ಬೇರೆ ಕೆಲಸ ನೋಡದೆ ವಾಪಸ್ಸು ಅವರು ಹಳ್ಳಿಗೆ ಹೋಗ್ತಾರೆ. ಹಳ್ಳಿಲಿ ಹೋಗಿ ದುಡಿತಾರೆ. ಗಂಡ ಹೆಂಡತಿ ಇಬ್ರು, ಅಂದ್ರೆ ಇಬ್ರು ಕ್ಲಾಸ್ಮೇಟ್ಸ್ ಆಗಿರ್ತಾರೆ, ಆಮೇಲೆ ಹೋಗಿ ಮದ್ವೆ ಆಗ್ತಾರೆ. ಸೊ ಸಿನಿಮಾದಲ್ಲಿ ಆ ಥರ, ಬಟ್ ರಿಯಲ್ ಲೈಫಲ್ಲಿ ಕ್ಲಾಸ್ಮೇಟ್ಸ್ ಅಲ್ಲ ನಾವು, ಬಟ್ ಆ ಥರನೇ ಆಯ್ತು. ಸೊ ಈ ಒಂದು ಈಗ ಎಲ್ಲೋ ಒಂದ್ ಕಡೆ ಅದು ಚೇಂಜ್ ಆಗ್ತಾ ಇದೆ. ಯಾರು ಕೂಡ ಈ IT ಕೆಲಸ, 9 to 6 job ಅನ್ನೋದು ಇಷ್ಟ ಪಡ್ತಾ ಇಲ್ಲ. ತುಂಬಾ ಜನ ಓದಿರೋರು ಕೂಡ, ತುಂಬಾ ಎಜುಕೇಟೆಡ್ ಕೂಡ, ಇಲ್ಲ ನಾವು ಕೃಷಿ ಮಾಡೋಣ, ವಾಪಸ್ ಹೋಗೋಣ ನಮ್ಮ ಹಳ್ಳಿಗಳಿಗೆ ಅಂತ ಹೋಗ್ತಾ ಇದ್ದಾರೆ. ಆಮೇಲೆ ತುಂಬಾ ಜನ ಅವ್ರ ತೋಟನ ಸೇಲ್ ಮಾಡ್ಕೊಂತಾ ಇದ್ರು. ಇವಾಗ ಅದು ಆಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಇಲ್ಲ ನಾವು ಇಟ್ಕೊಳ್ಳೋಣ, ತೋಟಲ್ಲಿ ಏನಾದ್ರೂ ಒಂದು ಬೆಳೆಯೋಣ ಅನ್ನೋದು ಬಂದಿದೆ. ಅದು ತುಂಬಾ ಖುಷಿ ವಿಚಾರ. ಹಿಂಗೆ ಮುಂದೆ ಹೋಗ್ಲಿ, ರೈತ ಬೆಳೀಲಿ ಅಂತ ಕೇಳ್ಕೊಂತೀನಿ. ಜೈ ಜವಾನ್, ಜೈ ಕಿಸಾನ್. Thank you.
ಇದ್ದು ಬಿಡ್ತಾರೆ. ಇಲ್ಲಿ ಅದೇ ಹೇಳಿದ್ರಲ್ಲ, 20 ರೂಪಾಯಿ ಅಂತ ಹೇಳಿದ್ರೆ 20 ರೂಪಾಯಿ ಅಷ್ಟೇನಾ? ಅಯ್ಯೋ, ಇಲ್ಲಿ ಪರಂಗಿ ಹಣ್ಣು ಕೇಳ್ತಾ ಇದ್ರು, ಯಾರೋ ತಗೊಳ್ತಾ ಇದ್ರು, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ. ಹೌದು ಚೆನ್ನಾಗಿದೆ, ಕೆಂಪಗಿದೆ ಅಂತ. ಎಷ್ಟು? 20 ರೂಪಾಯಿ ಅಂದರು. ಅಯ್ಯೋ, ಇಲ್ಲೆಲ್ಲ ಅಂಗಡಿಯಲ್ಲಿ 40 ರೂಪಾಯಿ ತಗೋತಾರೆ ಅಂತ. ಅಂದರೆ ಆಶ್ಚರ್ಯ ಆಗುತ್ತೆ ನಿಜ. ಬಟ್ ಅದಕ್ಕೆಲ್ಲ ಪರಿಹಾರ ಇದು ಗ್ರಾಹಕರು ಮತ್ತು ಉತ್ಪಾದಕರ ನೇರ ಸಂಪರ್ಕ ಮತ್ತು ಸಂಬಂಧ. ನೋಡಿ, ಇದು ಕೇವಲ ವ್ಯಾಪಾರ ಕಾಣಿಸ್ತಾ ಇಲ್ಲ, ಒಂದು ಸಂಬಂಧ ಕಾಣುತ್ತೆ. ಪ್ರತಿ ಅಂಗಡಿ ಮುಂದೆ ನಿಂತಾಗ ಒಬ್ಬ ರೈತ ಮತ್ತು ಕೊಂಡ್ಕೊಳ್ತಾ ಇರೋಂಥವ್ರು, ಬಳಕೆದಾರರು ಒಂದು ಸಂಬಂಧ ಕಾಣುತ್ತೆ. ಎಷ್ಟು ಅನ್ಯೋನ್ಯವಾಗಿ ಮಾತಾಡ್ತಾರೆ, ಆಮೇಲೆ ವಿಚಾರಿಸ್ತಾರೆ, ಯಾವೂರಪ್ಪ ಅಂತ ಕೇಳ್ತಾರೆ, ಎಷ್ಟು ತಂದಿದ್ದೀರಾ ಅಂತ ಕೇಳ್ತಾರೆ. ಎಷ್ಟು ಖುಷಿ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ಬೆಂಗಳೂರಿನವರು, ಇಲ್ಲಿ 80, ಈ ಬೆಂಗಳೂರಿನವರು ಇರೋರೆಲ್ಲ ಹೆಚ್ಚು ಕಮ್ಮಿ 80-90 ಭಾಗ.
ಎಲ್ಲ ನಂತರ ಬೆಂಗಳೂರಿಗೆ ವಲಸೆ ಬಂದಿರೋರೆ, ವಲಸೆ ಬಂದಿರೋರೆ, ಬದುಕಿಗಾಗಿ ವಲಸೆ ಬಂದರು. ಏನೇನೋ ಡ್ರೈವರ್ ಆಗೋ ಅಥವಾ ಇನ್ನೇನೋ ಲಾಯರ್ ಆಗೋ, ಲೆಕ್ಚರರ್ ಆಗೋ, ಸೆಕ್ಯೂರಿಟಿ ಆಗೋ, ಇನ್ನೇನೋ ಆಗಿ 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 ಹಳ್ಳಿನಲ್ಲಿ ಬದುಕಲಾರ್ದಲೇ ಇಲ್ಲಿ ಬೆಂಗಳೂರಿಗೆ ವಾಸ ಬಂದು 20 ವರ್ಷನೋ, 30 ವರ್ಷನೋ, 40 ವರ್ಷನೋ, 50 ವರ್ಷ ಆಗಿ ಎಲ್ಲ ಬೆಂಗಳೂರಿನವರೇ ಆಗಿದ್ದಾರೆ. ಅಲ್ಲೆಲ್ಲ ಹೊರಟೋಗಿದೆ, ಹೊರಟೋಗಿದೆ. ಇದ್ರೆ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ ಕಾಯಿ.
ಹೋರಾಟಗಳು, ಇವರೆಲ್ಲ ಮಾಡಿರುವಂತ, ಇಟ್ಟಿರುವಂತ ಹೆಜ್ಜೆಗಳಿಗೆ ಒಂದು ಏನ್ ಹೇಳೋದು, 10 ಪ್ರತಿಷ್ಠೆ ನಾವು ಮಾಡಿಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ನಾವಿನ್ನೂ ಹೆಜ್ಜೆ ಇಡ್ತಾ ಇದೀವಿ, ಮುಂದೆ ಬರ್ತಾ ಇದೀವಿ, ಏನೋ ಒಂದು ಜೀವನದಲ್ಲಿ ಮಾಡಬೇಕು ಅಂತ ಅಷ್ಟು ಕಷ್ಟಪಟ್ಟಿದ್ದಾರೆ ಇವರೆಲ್ಲರೂ. ಸೊ ನನಗೆ ನಮ್ಮ ಡೈರೆಕ್ಟರ್ ನಂಜುಂಡೇಗೌಡರು, ನೀವೆಲ್ಲರೂ ಕಾಸಿನ ಸರ ಸಿನಿಮಾ ನೋಡಿದೀರಾ ಅನ್ಕೊಂತೀನಿ. ಬಟ್ ಆ ಸಿನಿಮಾ ಬಗ್ಗೆ ಕೇಳಿದ್ರೆ.